Vinesh Phogat ಎಂಥ ಛಲಗಾರ್ತಿ! ಕುಸ್ತಿ ಅಖಾಡದಲ್ಲಿ ಕಂಡು ಬಂದಿದ್ದು ವಿನೇಶ್ ಎಂಬ ಹೆಣ್ಣಲ್ಲ, ಕೆರಳಿದ ಹೆಣ್ಣು ಹುಲಿ. ಇವಳೇನ ಅಂದು ದೆಹಲಿಯ ಬೀದಿ ಬೀದಿಯಲ್ಲಿ ತನ್ನವರಿಗಾಗಿ ಕಣ್ಣೀರಿಟ್ಟವಳು, ಬೀದಿಯಲ್ಲಿ ಕುಳಿತು ಪ್ರತಿಭಟನೆ ನಡೆಸಿದವಳು. ಆಕೆಯನ್ನು ಮೃಗದಂತೆ ಹಿಡಿದು ಎಳೆದಾಡಿದವರು ಈಗ ಎಲ್ಲಿ ಹೋದ್ರು? ಆಕೆ ನಿಮ್ಗೆಲ್ಲ ಎಷ್ಟೊಂದು ಬಾರಿ ಕೈ ಮುಗಿದ್ಲು. ಇದೀಗ ಅದೇ ಅದೇ ಹೆಣ್ಣು ಹುಲಿಗೆ ಕೋಟಿ ಕೋಟಿ ಭಾರತೀಯರು ಹೆಮ್ಮೆಯಿಂದ ಸೆಲ್ಯೂಟ್ ಮಾಡ್ತಿದ್ದಾರೆ. ಆ ಪ್ರತಿಭಟನೆ, ಆ ನೋವು, ಆ ಹತಾಶೆ, ಆ ಆಕ್ರೋಶ, ಕುಹಕ, ಅಪಹಾಸ್ಯ, ಅವಮಾನ ಎಲ್ಲದಕ್ಕೂ ಕೂಡ ಕುಸ್ತಿಯಲ್ಲೇ ಉತ್ತರ ಕೊಟ್ಟಿದ್ದಾಳೆ ಫೋಗಟ್. ಅವಮಾನಕ್ಕೆ ಉತ್ತರ ಕೊಡೋ ರೀತಿ ಇದುವೇ ಅಲ್ವಾ? ವಿನೇಶ್ ಗೆಲುವಿನ ರೀತಿ ನೀವು ನೋಡಿದ್ರ? ಆಕೆಯ ಕಣ್ಣಲ್ಲಿ ಅವಮಾನಿಸಿದವರನ್ನ ಕೆಡವಿ ಹಾಕಿದ ಕಿಚ್ಚು ಕಂಡು ಬಂದಿತ್ತು. ಬನ್ನಿ ಸ್ನೇಹಿತರೆ, ವಿನೇಶ್ ಫೋಗಟ್ ಗೆದ್ದಿದ್ದು ಯಾರ ವಿರುದ್ಧ? ತನ್ನನ್ನ ಬೀದಿಗೆ ತಂದವರ ವಿರುದ್ಧವೋ ಇಲ್ಲ ಒಲಿಂಪಿಕ್ಸ್ನಲ್ಲಿ ಕುಸ್ತಿ ಅಖಾಡದಲ್ಲೂ? ಈ ಬಗ್ಗೆ ಡೀಟೇಲ್ಡ್ ಆಗಿ ಮಾಹಿತಿಯನ್ನು ಕೊಡ್ತೇನೆ. ನಾನು ಶಾಂತ, ನೀವು Suddiyaanada ಸಬ್ಸ್ಕ್ರೈಬರ್ ಆಗೋದಕ್ಕೆ ಮರಿಬೇಡಿ. ಒಂದು ವರ್ಷದ ಹಿಂದೆ ಈ ಫೋಟೋ ನೋಡಿರ್ತೀರ ಸ್ನೇಹಿತರೆ. ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ಮೇ ತಿಂಗಳಲ್ಲಿ ದೇಶಕ್ಕೆ ಹೆಮ್ಮೆ ತಂದ ಕುಸ್ತಿ ಕಣದಲ್ಲಿ ಪದಕ ಮುಡಿಗೇರಿಸಿಕೊಂಡ ಹೆಮ್ಮೆಯ ಕುಸ್ತಿಪಟುಗಳು ದೆಹಲಿಯ ಬೀದಿಯಲ್ಲಿ ನಿಂತು ನ್ಯಾಯಕ್ಕಾಗಿ ಮೊರೆ ಇಟ್ಟಿದ್ರು. ತಮ್ಮ ಮೇಲಾದ ದೌರ್ಜನ್ಯಕ್ಕೆ ನ್ಯಾಯ ಕೇಳಿದ್ರು. ಆಗ ದೇಶಕ್ಕೆ ಹೆಮ್ಮೆ ತಂದ ಕುಸ್ತಿಪಟುಗಳ ಮೇಲಾಗಿದ್ದು ಏನು ಗೊತ್ತಾ? ಭಯಂಕರ ಅವಮಾನ. ಅಲ್ಲಿ ಬೀದಿಯಲ್ಲಿ ಎಳೆದಾಡಿದ್ದು ಯಾರನ್ನ ಗೊತ್ತಾ? ಪದಕಕ್ಕೆ ಕೊರಳೊಡ್ಡಿದ್ದ ನಮ್ಮ ಭಾರತೀಯರ ಹೆಮ್ಮೆಯಾದ ಕುಸ್ತಿಪಟುಗಳನ್ನ. ಅದರಲ್ಲೂ ವಿನೇಶ್ ಫೋಗಟ್ ಎಂಬ ಛಲಗಾರ್ತಿ ಕುಸ್ತಿಪಟುವನ್ನ ಪೊಲೀಸರು ಎಳೆದಾಡಿದ ದೃಶ್ಯ ಯಾರೂ ಕೂಡ ಮರ್ತಿರ್ಲಿಲ್ಲ. ಈ ಅವಮಾನ, ಈ ನೋವು, ನ್ಯಾಯ ಕೊಡಿಸಬೇಕಾದವರಿಂದ ಅನ್ಯಾಯಕ್ಕೆ ಈಗ ಉತ್ತರ ಕೊಡೋ ಸಮಯ ಬಂದಿದೆ. ಇಂಥ ಸಮಯ ಬಂದಾಗ ನಮ್ಮ ಹೆಣ್ಣು ಹುಲಿ ಕೆರಳಿದೆ. ಗೆದ್ದಾಗ್ಲೂ ಇದೇ ಹೆಣ್ಣು ಹುಲಿ ಸಂಭ್ರಮಿಸಿದ್ದು ಹೇಗೆ ಗೊತ್ತಾ? ಕಣ್ಣಲ್ಲಿ ಹತಾಶೆಗೆದ್ದ ಖುಷಿ, ಮುಖದಲ್ಲಿ ಅವಮಾನ ಮಾಡಿದವರನ್ನ ಕೆಡವಿದ ಹಠ. ಹೌದು, ಈ ಒಂದು ವರ್ಷದಿಂದ ತನಗಾದ ಅವಮಾನವನ್ನ ಗೆಲುವಿನ ಮೂಲಕ ತೀರಿಸಿಕೊಂಡಿದ್ದಾಳೆ ವಿನೇಶ್ ಫೋಗಾಟ್. ಇಲ್ಲಿ ಕುಸ್ತಿ ಕಣದಲ್ಲಿ ಕೆರಳಿದ ಹುಲಿ ತೊಡೆ ತಟ್ಟಿ ನಿಂತಾಗ ಮೊದಲ ಬಾರಿ ನಡುಗಿದ್ದು ಯಾರು ಗೊತ್ತಾ? ಟೋಕಿಯೋ ಒಲಿಂಪಿಕ್ಸ್ನ ಚಿನ್ನದ ಪದಕ ವಿಜೇತೆ ಜಪಾನ್ನ ಯುಯಿ ಸುಸಾಕಿ. ಪ್ರೀ ಕ್ವಾರ್ಟರ್ ಫೈನಲ್ನಲ್ಲಿ ಯುಯಿ ಸುಸಾಕಿ ವಿರುದ್ಧ ವಿನೇಶ್ ವಿಜಯದ ಬಗ್ಗೆ ಇಡೀ ಜಗತ್ತೇ ಮಾತನಾಡ್ತಾ ಇದೆ. ಇದಕ್ಕೆ ಕಾರಣ ಕೂಡ ಇದೆ. ವಿನೇಶ್ ಫೋಗಟ್ ಹಾಕಿದ ಪಟ್ಟುಗಳಿಗೆ ಮಣ್ಣು ಮುಕ್ಕಿದ ಯುಯಿ ಸುಸಾಕಿ ಯಾರು ಗೊತ್ತಾ? ಕಳೆದ ಹದಿನಾಲ್ಕು ವರ್ಷಗಳಲ್ಲಿ ಸುಸಾಕಿ ಸೋತಿರುವುದು ಕೇವಲ ಮೂರೇ ಮೂರು ಪಂದ್ಯಗಳನ್ನ, ಅದು ಕೂಡ ತನ್ನದೇ ದೇಶದ ಯುಕಿ ಐರಿಯಾ ಎದುರು ಮಾತ್ರ. ಆಕೆಯನ್ನ ಬಿಟ್ರೆ ಸುಸಾಕಿಯನ್ನ ಸೋಲಿಸಿದ ಮತ್ತೊಬ್ಬ ಕುಸ್ತಿಪಟು ಈ ಜಗತ್ತಿನಲ್ಲೇ ಇಲ್ಲ. ಟೋಕಿಯೋ ಒಲಿಂಪಿಕ್ಸ್ನಲ್ಲಿ ಒಂದೇ ಒಂದು ಅಂಕವನ್ನು ಎದುರಾಳಿಗಳಿಗೆ ಬಿಟ್ಟುಕೊಡದೆ ಚಿನ್ನದ ಪದಕ ಗೆದ್ದಿದ್ದಳು ಸುಸಾಕಿ. ಜಗತ್ತಿನ ನಂಬರ್ ಒನ್ ಕುಸ್ತಿಪಟುವನ್ನೇ ಕೆಡವಿ ಹಾಕಿದ್ಲು ನಮ್ಮ ವಿನೇಶ್ ಫೋಗಾಟ್. ನಂತರ ಕೇವಲ ಕೆಲವೇ ಕ್ಷಣಗಳು ಮತ್ತೆ ಅಖಾಡದಲ್ಲಿ ಗೆಲುವಿಗಾಗಿ ರೆಡಿಯಾಗಿ ನಿಂತಿದ್ಲು ವಿನೇಶ್. ಅವಳ ಮುಖದಲ್ಲಿ ಗೆಲುವಿನ ಹಠ ಕಾಣ್ತಾ ಇತ್ತು. ಗೆದ್ದೇ ಗೆಲುವೆ ಒಂದು ದಿನ, ಗೆಲ್ಲಲೇಬೇಕು ಒಳ್ಳೆತನ ಅಂತಾರಲ್ಲ, ಇದನ್ನೇ ನಂಬಿದ್ದಳು ವಿನೇಶ್. ಉಕ್ರೇನ್ನ ಒಕ್ಸಾನಾ ಲಿವಾಚ್ ಈಕೆ ಎದುರಾಳಿಯಾಗಿ ತೊಡೆತಟ್ಟಿ ನಿಂತಿದ್ಲು. ಫೋಗಟ್ ಹಾಕಿದ ಒಂದೊಂದು ಪಟ್ಟು ಉಕ್ರೇನ್ ಕುಸ್ತಿಪಟುವಿಗೆ ಸುಧಾರಿಸಿಕೊಳ್ಳಲು ಸಾಧ್ಯವಾಗಲಿಲ್ಲ.
ಈಕೆಯನ್ನು ಸೋಲಿಸಿ ಸೆಮಿಫೈನಲ್ಗೆ ಏರಿ ಮತ್ತೊಂದು ಗೆಲುವಿಗೆ ರೆಡಿಯಾಗಿದ್ದಳು ವಿನೇಶ್. ಬಹುಶಃ ಬುಧವಾರ ರಾತ್ರಿ ವಿನೇಶ್ ಫೋಗಟ್ ಫೈನಲ್ಗೆ ಏರೋದನ್ನ ನೋಡಲು ಅದೆಷ್ಟು ಮಂದಿ ಕಾಯ್ತಿದ್ರು ಅಂದ್ರೆ ಇವತ್ತು ಸೋಷಿಯಲ್ ಮೀಡಿಯಾದಲ್ಲಿ ವಿನೇಶ್ ಪರ ಹಾಕ್ತಿರೋ ಪೋಸ್ಟ್ಗಳೇ ಸಾಕ್ಷಿ. ಸೆಮಿಫೈನಲ್ನಲ್ಲಿ ಫೋಗಟ್ಗೆ ಎದುರಾಳಿಯಾಗಿ ನಿಂತಿದ್ದು ಕ್ಯೂಬಾದ ಯುಸ್ನೈಸೆಲ್ ಗುಜ್ಮನ್. ಸೆಮಿಫೈನಲ್ ಪಂದ್ಯದಲ್ಲಿ ಗುಜ್ಮಾನ್ ಅವರನ್ನ ಐದು ಸೊನ್ನೆ ಅಂತರದಿಂದ ಮಣಿಸಿ ಐತಿಹಾಸಿಕ ಸಾಧನೆ ಮಾಡಿದ್ದಾರೆ ವಿನೇಶ್. ಎದುರಾಳಿಯನ್ನ ನೇರವಾಗಿ ಹೊಸಕಿ ಹಾಕಿ ಫೈನಲ್ಗೆ ಎಂಟ್ರಿ ಕೊಟ್ಟ ವಿನೇಶ್ ಫೋಗಟ್ ಒಲಿಂಪಿಕ್ಸ್ ಇತಿಹಾಸದಲ್ಲಿ ಫೈನಲ್ ಪ್ರವೇಶಿಸಿದ ಮೊದಲ ಭಾರತೀಯ ಮಹಿಳಾ ಕುಸ್ತಿಪಟು ಎಂಬ ಹೆಗ್ಗಳಿಕೆಗೆ ಪಾತ್ರರಾದರು. ಭಾರತೀಯ ಕುಸ್ತಿ ಫೆಡರೇಷನ್ನ ಮಾಜಿ ಅಧ್ಯಕ್ಷ ಬ್ರಿಜ್ ಭೂಷಣ್ ಸಿಂಗ್ ವಿರುದ್ಧ ದೌರ್ಜನ್ಯದ ಆರೋಪ ಕೇಳಿಬಂದಿತ್ತಲ್ಲ, ಬ್ರಿಜ್ ಭೂಷಣ್ ವಿರುದ್ಧ ಪ್ರತಿಭಟಿಸಿದ್ದ ಕುಸ್ತಿಪಟುಗಳಲ್ಲಿ ಈ ವಿನೇಶ್ ಫೋಗಟ್ ಕೂಡ ಒಬ್ಳು. ದೆಹಲಿಯ ಬೀದಿ ಬದಿ ಕುಳಿತು ನ್ಯಾಯ ಕೇಳಿದ ಕುಸ್ತಿಪಟುಗಳನ್ನ ಇವರು ದೇಶಕ್ಕೆ ಹೆಮ್ಮೆ ತಂದ ಕ್ರೀಡಾಪಟುಗಳು ಎಂಬುದನ್ನೂ ನೋಡದೆ ಅತ್ಯಂತ ಕ್ರೂರವಾಗಿ ನಡೆಸಿಕೊಳ್ಳಲಾಗಿತ್ತು. ಒಲಿಂಪಿಕ್ಸ್ ಅಖಾಡಕ್ಕೆ ಕಾಲಿಟ್ಟಾಗ ವಿನೇಶ್ ಫೋಗಟ್ ಮೇಲೆ ಇದ್ದ ಒತ್ತಡ ಅಷ್ಟಿಷ್ಟಲ್ಲ. ಒಂದ್ ವೇಳೆ ಸೆಮಿಫೈನಲ್ ಪ್ರವೇಶಿಸದೆ ಸೋತಿದ್ರೆ ಈಕೆ ಅದೆಷ್ಟು ಟೀಕೆ ನಿಂದನೆಗಳನ್ನ ಸಹಿಸಿಕೊಳ್ಬೇಕಿತ್ತು. ಒಲಿಂಪಿಕ್ಸ್ನಲ್ಲಿ ಭಾರತೀಯ ಕುಸ್ತಿಪಟುಗಳ, ಅದರಲ್ಲೂ ಕೂಡ ಮಹಿಳಾ ಕುಸ್ತಿಪಟುಗಳ ಪ್ರತಿ ವಿಜಯ ಭಾರತೀಯ ಕುಸ್ತಿ ಫೆಡರೇಷನ್, ಅದರ ಮಾಜಿ ಅಧ್ಯಕ್ಷ ಬ್ರಿಜ್ ಭೂಷಣ್ ಹಾಗೆ ಕೇಂದ್ರ ಸರ್ಕಾರಕ್ಕೆ ಬೀಸು ಚಾಟಿಯೇಟು. ಇಂಥ ವಿಶ್ವಮಾನ್ಯ ಕುಸ್ತಿಪಟುಗಳ ಮೇಲೆ ದೌರ್ಜನ್ಯ ನಡೆಸಿ ಅವರು ನ್ಯಾಯ ಕೇಳಿದಾಗ ಅವರನ್ನ ಬೀದಿಗೆ ತಳ್ಳಿ ಅವರನ್ನ ಕ್ರೂರವಾಗಿ ನಡೆಸಿಕೊಂಡ ನಮ್ಮ ವ್ಯವಸ್ಥೆಗೆ ಕುಸ್ತಿಪಟುಗಳ ಜಯದಲ್ಲಿ ಯಾವುದೇ ಪಾಲಿಲ್ಲ. ನಮಸ್ಕಾರ.